ನಮಸ್ಕಾರ, ನನ್ನ ಹೆಸರು ರೀ ರವಿ ಪೋಳ ಅಂತಾರೆ. ನಾನು ಎರೋನ್ ಕಂಪನಿ ಪ್ರತಿನಿಧಿ ಮಾತಾಡ್ತಾ ಇರೋದ್ರಿ. ಈಗಾಗಲೇ ನಾವು ಸಾವುಕಾರಿಗೆ ಕ್ಯಾನೆಟೋನ್ ಮತ್ತು ಸೋಲಟೋನ್ ಕೊಟ್ಟೇನ್ರಿ. ಇದು ಏನ್ ರಿಸಲ್ಟ್ ಐತಿ, ಏನೈತಿ, ಸ್ವಲ್ಪ ಸಾವುಕಾರ ಪರಿಚಯ ಹೇಳ್ತಾರೆ. ಸಾವುಕಾರ, ನಿಮ್ಮ ಹೆಸರು ರೀ?
ವಿಠಲ್ ಬಸಪ್ಪ ಹಿಪ್ಪರ್ಗಿ.
ವಿಠಲ್ ಬಸಪ್ಪ ಹಿಪ್ಪರ್ಗಿ. ಈಗಾಗಲೇ 2 ದಿವಸ ಸರ್ ಪ್ಲಾಟಿಗೆ ಇದಕ್ಕೆ?
3 ತಿಂಗಳು.
3 ತಿಂಗಳಾತ್ರಿ. ನಾವು ಕೊಡೋಕ್ಕಿಂತ ಮುಂಚಿತವಾಗಿ ಏನಿದ್ರಿ, ಏನೂ ಇದ್ರಿಕಿಲ್ಲ ಅಂತ ಹೇಳ್ತಿದ್ರಿ.
ಏನು.
ಅದ್ರ ನಾವು ಬಿಫೋರ್ ಫೋಟೋ ನನ್ನ ಕಡೆ ಐತ್ರಿ, ಪೈಲೆ ಫೋಟೋ ನನ್ನ ಕಡೆ ಐತ್ರಿ. ಇದಕ್ಕೆ ಮರಿ ಇದ್ದಿದ್ದಿಲ್ಲ, ಗ್ರೋತ್ ಇದ್ರಿಕಿಲ್ರಿ. ಸ್ವಲ್ಪ ಕುಂಠಿತ ಆಗೈತಿ ಇಳುವರಿ. ನಮ್ದು ಡ್ರಿಂಚಿಂಗ್ ಮತ್ತು ಸ್ಪ್ರೇ ಮಾಡೋದು ಏನ್ ಡೆವಲಪ್ಮೆಂಟ್ ಆಗೈತೆ ಸರ್ ನಿಮ್ಗೆ?
ಇದನ್ನ ಡ್ರಿಂಚಿಂಗ್ ಮಾಡೋಣ ಕಬ್ಬ ಹಿಂಗ ಮರಿ ಹೊಡಿಯೋದು.
ಮರಿ ಹೊಡೆದತ್ರಿ.
ಕಬ್ಬು ದಮ್ ಆಗೈತ್ರಿ.
ದಮ್ ಆಗೈತ್ರಿ. ಕಲರ್ ರೀ, ಸ್ವಾಯಿ ಹೆಂಗೈತ್ರಿ?
ಸಾಗಿ ಕಲರ್ ಹಿಡಿದೈತ್ರಿ.
ಹೇಳದ್ರಿ. ಈಗ 2 ದಿವಸ ಆತ್ರಿ ಪ್ಲಾಟ್ಗೆ ಅಂದ್ರಿ?
3 ತಿಂಗಳು.
ಈ 3 ತಿಂಗಳ ಪ್ಲಾಟ್ ನಿಮಗೆ ವಾರ್ಗಿ ಇದ್ದುದು ಪ್ಲಾಟ್ it height ಏನ್ ಆಗ್ಯಾವನ್ರಿ?
ಇಲ್ಲ ಇಲ್ಲ.
ನಿಮಗೇನ್ ಅನ್ಸತ್ತನ್ರಿ, it height ಯಾವ ಪ್ಲಾಟ್ ಕಂಡಾರನ್ರಿ?
ಇಲ್ಲ ಇಲ್ಲ.
ಈಗ ಗಣಿಕೆ ಅಂದ್ರೆ ಹೈಯೆಸ್ಟ್ ಗಣಿಕೆ ಒಂದ್ ನಾಲ್ಕೈದು ಗಣಿಕೆ ಕೂತೈತ್ರಿ.
ಕೂತೈತ್ರಿ.
ಗಣಿಕೆನೂ ದಪ್ಪ ಸೈಜ್ ಐತ್ರಿ. ಈ ನಮ್ಮ ಕಂಪನಿದ ಕ್ಯಾನೆಟೋನ್ ಮತ್ತು ಸೋಲೋಟೋನ್ ಯೂಸ್ ಮಾಡಿದಕ್ರಿ ನಿಮಗೆ ಏನ್ ಅನ್ಸೈತಿ ಸೌಕರ್ರಿ?
ಚಲೋ ಅನ್ಸೈತ್ರಿ.
ಚಲೋ ಅನ್ಸೈತ್ರಿ. ಹಾ ರೀ. ಈಗ ಮರಿ ಸಂಖ್ಯೆ, ಗ್ರೋತ ಸ್ವಲ್ಪ ನೋಡಕ್ಕೆ ಬರ್ಸರ. ಬರ್ರಿ, ಹಂಗ ಬರ್ಸರ್, ಬರ್ರಿ, ಹಂಗ ಬರ್ಸರ್ ನಾವು ಬರ್ರಿ ಹಂಗ. ಎಲ್ಲ ಕಡೆ ಒಂದೇ ಟೈಪ್ ಐತ್ರಿ.
ಎಲ್ಲ ಕಡೆ.
ಹಾ ರೀ. ಕಬ್ಬು ನೋಡ್ರಿ ಸರ, ಯಾವ ರೀತಿ ದಪ್ಪ ಐತ್ರಿ. ಮರಿನೂ ಪಸಂದ್ ಐತ್ರಿ.
ಹಾಂ, ಐತ್ರಿ.
ನೋಡ್ಲ, ಕಬ್ಬು ದಪ್ಪ ಐತ್ರಿ.
ಹಾಂ.
ಹಾ ರೀ. ಮರಿನೂ ಮತ್ತೆ ಹಂಗ ಮರಿನೂ ಬರತೈತ್ರಿ. ಈಗ ಬೋದ್ ಮಾಡತ್ತಾರ ಅಂತ ಗೊಬ್ಬರ ಆಗೋದ್ರಿ.
ಹಾಂ, ಬೋರ್ ಮಾಡ್ತೀವಿ.
ಇವತ್ತು ಬೋದ್ ಮಾಡತ್ತಾರಿ.
ಹಾಂ.
ಹಾ, ಈ ರೀತಿ ಐತಿ ನೋಡಿ ಸರ್. ಒಟ್ಟೆ ಚಲೋ ಅನ್ಸೈತಿ ನಿಮಗೆ?
ಚಲೋ ಐತಿ.
ನಮ್ಮ ಕಂಪ್ನಿದ ಯೂಸ್ ಮಾಡಿದ ಪ್ರಾಡಕ್ಟ್ಗಳು ಚಲೋ ಅನ್ಸೈತ್ರಿ?
ಚಲೋ ಅನ್ಸೈತಿ.
ಹಾಂ, ಓಕೆ, ನಮಸ್ಕಾರ.